ಇಪ್ಪತ್ತಾರು ವರ್ಷ ಹಿಂದೆ ಹೋದ್ರೆ ಆ ಕಲಾಸಿಪಾಳ್ಯ ರಸ್ತೆಯಲ್ಲಿರುವಂತಹ ವಿಜಯ ಕರ್ನಾಟಕದಿಂದ ನಿಮ್ಮ ಒಂದು ವೃತ್ತಿ ಸ್ಟಾರ್ಟ್ ಆಯಿತು ವರದಿಗಾರ್ತಿಯಾಗಿ ನೀವು. ಅದೇ ಕಲಾಸಿಪಾಳ್ಯ ಹತ್ತತ್ರನೇ ಇವಾಗ ನೆಕ್ಸ್ಟ್ ಸಂಸ್ಥೆ ಹೋಗ್ತಾ ಇರೋದು ಆಸ್ ಅ ಸಂಪಾದಕಿಯಾಗಿ. ಸೊ ಎರಡು ಕೋ ಇನ್ಸಿಡೆನ್ಸ್ ಅಂತಾನೆ ಅನ್ಸುತ್ತೆ. ಸೊ ಇದನ್ನ ನೀವು ಹೆಂಗೆ ವ್ಯಾಖ್ಯಾನ, ನಿಮ್ಮ ಪ್ರಕಾರ ವ್ಯಾಖ್ಯಾನ ಯಾವ ಥರ ಮಾಡ್ತೀರಾ, ಹೇಗೆ ನೀವು ಈ ಕೋನ್ಸ್ ಕೋ ಇನ್ಸಿಡೆನ್ಸ್ನ ನೀವು ಹೇಳ್ತೀರಾ?
ಹೌದು, ಒಂದು ಈ ನಮ್ಮದು ಸರ್ಕಲ್, ನಮ್ಮ ಲೈಫ್ ಒಂದು ಸರ್ಕಲ್ಲು.
ಹ್ಮ್
ನಾವು ಎಲ್ಲಿ ಶುರು ಮಾಡಿರ್ತೀವೋ ಅಲ್ಲೇ ಬಂದು ಎಂಡ್ ಆಗತ್ತೆ ನಮ್ಮ ಲೈಫ್, ಗೊತ್ತಾ? ತುಂಬ ಜನರಿಗೆ, ತುಂಬ ಜನರ ಲೈಫು ಎಲ್ಲಿ ಶುರು ಆಗುತ್ತೆ ಅಲ್ಲಿ ಎಂಡ್ ಆಗುತ್ತೆ, ಅಥವಾ ಎಲ್ಲಿ ಶುರು ಆಗುತ್ತೆ ಅಲ್ಲಿ ಬಂದು ಮತ್ತೊಂದು ಹೊಸ ಮಗ್ಲಿಗೆ ತರಿ ತಿರ್ಕೊಳ್ಳುತ್ತೆ.
ಹೌದು, ಹೊಸ ಹ್ಮ್
ಸೊ ನನ್ನ ಲೈಫು ಒಂದೊಂದು ಮಗ್ಲಿಗೆ ತಿರುಗಿದೆ. ನಾನು ಯಾವತ್ತೂ ಕನಸು ಮನಸ್ಸಲ್ಲೂ ಅಂದ್ಕೊಳ್ಳದೆ ಇದ್ದಿದ್ದು ನಿಜವಾದ ಬದುಕಿನ ಬದು ಬದುಕು ಬದಲಾಗುತ್ತೆ ಅಂತಾರಲ್ಲ, ಆ ಥರ ಬದುಕು ಬದಲಾಗಿದೆ ಪ್ರೊಫೆಷನಲ್ಲಿ. ಮಳವಳ್ಳಿಯಿಂದ ಕಲಾಸಿಪಾಳ್ಯಕ್ಕೆ ಬಂದಿದ್ದು ರಿಪೋರ್ಟ್ರಾಗಿ.
<laughs>
ನಾನು ಎಮ್ ಎ ನೈಂಟಿ ನೈನ್ ಮಾನಸ ಗಂಗೋತ್ರಿಯಲ್ಲಿ ಜರ್ನಲಿಸಮ್ ಎಮ್ ಎ ರಿಸಲ್ಟ್ ಸಹ ಬಂದಿರಲಿಲ್ಲ ನನಗೆ.
ಹ್ಮ್
ಸೊ ಆವಾಗ we are L ಅವ್ರ ಪತ್ರಿಕೆ ಶುರು ಮಾಡ್ತಿದ್ದಾರೆ ಅಂತ ನನ್ನ ಕ್ಲಾಸ್ಮೇಟ್ಸ್ ಎಲ್ಲ ಹೇಳ್ತಾಯಿದ್ರು.
ಹ್ಮ್ ಹ್ಮ್
ಮೊಬೈಲ್ ಇಲ್ಲದೆ ಇದ್ದದ ಟೈಮು, ಲೆಟ್ರ್ಗಳು. ಆವಾಗ ನಾನು ರಿಸಲ್ಟ್ ನೋಡೋಣ ಅಂತ ಕಾಲೇಜ್ಗೆ ಹೋಗಿದ್ದೆ.
ಹಾಂ
ನೋಡಿದ್ರೆ ನಾನು ಇಡೀ ಕ್ಲಾಸ್ಮೇಟ್ಸ್ ಎಲ್ಲ ಬಂದು we are L pay interview attend ಮಾಡಿಬಿಟ್ಟಿದ್ರು.
ಓಕೆ ಹಾಂ ಹಾಂ ಹ್ಮ್ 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 ಹ್ಮ್
ನನಗೆ ಗೊತ್ತೇ ಆಗಿಲ್ಲ. ನಾನು ಮಳವಳ್ಳಿಲಿದ್ನಲ್ಲ, ಹಳ್ಳಿಲಿ ಏನು ಗೊತ್ತಾಗುತ್ತೆ? ಅವ್ರು ಎಲ್ಲ ಹೇಳಿದ್ರೆ ಮಳ we are L ಅವ್ರ ಪೇಪರ್ ಶುರು ಮಾಡ್ತಿದ್ದಾರೆ, ಅದಕ್ಕೆ ಈಶ್ವರ ದೈತೋಟ ಎಡಿಟ್ರು ಅಂತ.
ಓಕೆ.
ನಾನು ನೈಂಟಿ ಸೆವೆನಲ್ಲಿ ಅಂದರೆ ಎಮ್ ಎ ಫಸ್ಟ್ ಇಯರ್ ಇದ್ದಾಗ ಇಂಟರ್ನ್ಶಿಪ್ ಮಾಡೋಕ್ಕೆ ನಾನು ಉದಯವಾಣಿಗೆ ಬಂದಿದ್ದೆ. ಈಶ್ವರ ದೈತೋಟ ಎಡಿಟರು.
ಅಲ್ಲಿ ಇದ್ದಿದ್ದು. ಓಕೆ
ಎರಡು ತಿಂಗಳು ಇಂಟರ್ನ್ಶಿಪ್ಪು, ಒಂದು ತಿಂಗಳು ರಿಪೋರ್ಟಿಂಗು, ಒಂದು ತಿಂಗಳು ಡೆಸ್ಕು. ಒಂದು ತಿಂಗಳು ರಿಪೋರ್ಟಿಂಗ್ನಲ್ಲಿ ಒಂಬತ್ತು ಬೈಲೈನ್ ತೆಗ್ದಿದ್ದೆ ನಾನು.
ಓಕೆ <laughs> ಹಾಂ
ಸೊ ಈಶ್ವರ ದೈತೋಟ ಖುಷಿಪಟ್ಟರು. ಅವ್ರು ಹೇಳಿದ್ರು, ನೀನು ಹೋಗುವಾಗ ಹೇಳಿದ್ರು, ನೀನು ಎಮ್ ಎ ಮುಗಿಸಿ ಬಾ, ನಾನು ನಿನಗೆ ಕೆಲಸ ಕೊಡ್ತೀನಿ ಅಂತ. ನಾನು ಫುಲ್ ಖುಷಿ, ನನಗೆ ಕೆಲಸ ಫಿಕ್ಸ್ ಆಗಿಬಿಟ್ಟಿದೆ ಉದಯವಾಣಿಲಿ ಅನ್ನೋ ಮೂಡಲ್ಲಿದ್ದರೆ ಇಲ್ಲಿ ಬಂದ್ಬಿಟ್ಟಿದ್ದಾರೆ ಅವರು ಈಶ್ವರ ದೈತೋಟ.
ಸಿಕ್ತು. ಹಾಂ
ನಂಗೆ ಫುಲ್ ಶಾಕ್ ಆಗೋಯ್ತು, ಅಯ್ಯಯ್ಯೋ ನನಗೆ ಅಲ್ಲಿ ಕೆಲಸ ಕೊಡ್ತೀನಿ ಅಂತ ಹೇಳಿದ್ರಲ್ಲ ಅಂದ್ಬಿಟ್ಟು ಊರಿಗೆ ಬಂದು ಅವ್ರಿಗೆ ಲೆಟ್ರ್ ಬರೆದೆ, ಸರ್ ನನಗೆ ಗೊತ್ತಾಗಿಲ್ಲ we are L ಪತ್ರಿಕೆ, ನಾನು ಇಂಟರ್ವ್ಯೂಗೆ ಬಂದಿಲ್ಲ, ಆದರೆ ನೀವು ನನಗೆ ಉದಯವಾಣಿಲಿ ಕೆಲಸ ಕೊಡ್ತೀನಿ ಅಂತ ಪ್ರಾಮಿಸ್ ಮಾಡಿದ್ರಿ ಅಂತ.
hmm ಹ್ಮ್
ಅವರಿಂದ ಒಂದು ರಿಪ್ಲೈ ಬಂತು, July twenty seven twenty ninth nineteen ninety nine ಈ ದಿನದಲ್ಲಿ ಒಂದಿನ ಬಾ ನೀನು, ಇದು address Kalasipalya, Popular Automobiles, Kalasipalya, Bengaluru ಅಂತಿತ್ತು ಫಸ್ಟ್ ಅಡ್ರೆಸ್ಸು.
ಹಾಂ ಹಾಂ
ಇಪ್ಪತ್ತೇಳರಿಂದ ಇಪ್ಪತ್ತೊಂಬತ್ತು ದಿನದಲ್ಲಿ ಯಾವತ್ತಾದರೂ ಬಂತು. ನಾನು ಇಪ್ಪತ್ತೇಳನೇ ತಾರೀಕೆ ಬಂದುಬಿಟ್ಟೆ, ಮಿಸ್ ಮಾಡ್ಕೊಬಾರ್ದಲ್ಲ.
ಹಾಂ ಹಾಂ ಹಾಂ
ಮಳವಳ್ಳಿಯಿಂದ ಡೈರೆಕ್ಟ್ ಎಲ್ಲಿ ಬರಬೇಕು ಗೊತ್ತಿಲ್ಲ, ಮಾರ್ಕೆಟ್ ಅಂತ ಗೊತ್ತಿತ್ತು, ಆದರೆ ರವಿ ರವೀಂದ್ರ ಕಲಾಕ್ಷೇತ್ರ ಇಳಿಸ್ಬಿಟ್ಟ ಅವನು, ಇಲ್ಲಿಂದ ನಡ್ಕೊಂಡು ಹೋಗ್ಬಿಡಿ ಟೌನಲ್ಲಿ ಅಂತ.
ಹ್ಮ್
ಪಾಪ್ಯುಲರ್ ಆಟೋಮೊಬೈಲ್ಸು ಯಾರಿಗೂ ಗೊತ್ತಿಲ್ಲ.
ಹಾಂ
ಸೊ ಅಲ್ಲಿ ಮಾರ್ಕೆಟ್ ರವೀಂದ್ರ ಕಲಾಕ್ಷೇತ್ರ ಹತ್ರ ಇಳಿಸ್ತಾ, ಇಲ್ಲಿಂದ ನಡ್ಕೊಂಡು ಹೋಗಿ ಯಾರನ್ನಾರು ಕೇಳಿ ಅಂತ. ನಾ ರವೀಂದ್ರ ಕಲಾಕ್ಷೇತ್ರದ J C Nagar J C ರೋಡಲ್ಲಿ ನಡ್ಕೋಂತ ಬಂದೆ. ಉದ್ದ ನಡ್ಕೊತ ಬಂದು ಕೇಳೋದು.
ಹ್ಮ್.
ಜನ ಸಂಚಾರನೂ ತುಂಬ ಕಡಿಮೆ ಅಲ್ವಾ ಅವಾಗ. ಇಲ್ಲಿ ಕಲಾಸಿಪಾಳ್ಯ, ಕಲಾಸಿಪಾಳ್ಯ ಆ ಕಡೆ ಇರೋದು, ಇದು ಜೆ ಸಿ ರೋಡು.
ಓಕೆ. ಹಾಂ.
ಕಲಾಸಿಪಾಳ್ಯ ಆ ಪಕ್ಕದ್ದೇ ರೋಡು. ರೋಡ್ ಕ್ರಾಸ್ ಮಾಡಿ ಆ ಕಡೆ ಹೋಗಬೇಕು. ಸಿಗ್ನಲ್ ಹತ್ರ ಇದ್ದೀನಿ ನಾನು. ಮುಂದೆ ಹೋದರೆ ಊರ್ವಶಿ ಥಿಯೇಟ್ರು. ಆ ಸಿಗ್ನಲ್ ಕರೆಕ್ಟಾಗಿ ರೈಟ್ ತೊಗೊಂಡ್ರೆ ಕಲಾಸಿಪಾಳ್ಯ Popular automobiles.
ಕಲಾಸಿಪಾಳ್ಯ.
So ಆ ಪಾಪ್ಯುಲರ್ ಆಟೋಮೊಬೈಲ್ಸ್ ಹೋದೆ. ಈಶ್ವರ ತೋಟ ನನಗೆ ಅಪಾಯಿಂಟ್ಮೆಂಟ್ ಲೆಟ್ರ್ ರೆಡಿ ಮಾಡಿಟ್ಟಿದ್ರು.
ವಾವ್!
ನಾನು ಇಂಟರ್ವ್ಯೂಗೆ ಅಂದ್ಕೊಂಡು ಹೋದೆ. ಅವನು ತೆಗೆದು ಅಪಾಯಿಂಟ್ಮೆಂಟ್ ಲೆಟ್ರ್ ಕೊಟ್ಟು, ನೋಡಿದ್ನಲ್ಲ ಇಂಟರ್ನ್ಶಿಪ್ಪಲ್ಲಿ ನಿಂದು ರಿಪೋರ್ಟರ್, ಮೂರುವರೆ ಸಾವಿರ ರೂಪಾಯಿ ನನ್ನ ಸಂಬಳ.
<laughs>
ಅದೇ ಆ ಐದೂವರೆ ವರ್ಷ ಆ ರೋಡಲ್ಲಿ ಓಡಾಡಿದ್ದು. ಊರ್ವಶಿ ಥಿಯೇಟ್ರಲ್ಲಿ ಸಿನಿಮಾ ನೋಡಿದ್ದು, ಎಮ್ ಟಿ ಆರು, ಲಾಲ್ ಬಾಗು ಎಲ್ಲ ಅದೇ ರೋಡು.
ಹಾಂ.
ಇಪ್ಪತ್ತಾರು ವರ್ಷ ಈಗ ಅದೇ ರೋಡಲ್ಲಿ ನಾನು ಒಂದು ಚ ಟಿ ವಿ ಚಾನಲ್ಗೆ ಎಡಿಟ್ರಾಗಿ ಹೋಗ್ತಿದ್ದೀನಿ.
ಹ್ಮ್.
ಅದು ನಾನು ಯಾವತ್ತೂ ಇಲ್ಲೊಂದು ಟಿ ವಿ ಚಾನಲ್ ಆಗುತ್ತೆ, ನಾನೇ ಎಡಿಟ್ರಾಗಿ ಬರ್ತೀನಿ ಅಂತ ಅಂದ್ಕೊಂಡಿದ್ದಲ್ಲ.
ಹ್ಮ್, ಹ್ಮ್.
It happens. ಅಂದರೆ ಲೈಫ್ ಹೆಂಗೆ ಬದಲಾಗುತ್ತೆ ಬದುಕಿಗೆ ಗೊತ್ತು.
ಹ್ಮ್.
ನನ್ನನ್ನು ಎಲ್ಲಿ ತೊಗೊಂಡೋಗಿ ನಿಲ್ಲಿಸ್ಬೇಕು ಅನ್ನೋದು ನನಗನ್ಸುತ್ತೆ.
ಎಲ್ಲಿ ತಗೊಂಡು ಹೋಗ್ಬೇಕು ಅಂತ.
ಇದೆಲ್ಲ ಪೂರ್ವ ನಿರ್ಧಾರಿತ ಅಂತ ಯಾವಾಗಲೂ ಅನಿಸುತ್ತೆ.
ಹ್ಮ್, ಹ್ಮ್, ಹ್ಮ್.
ನನ್ನನ್ನು ಅದೇ ಜಾಗಕ್ಕೆ ತೊಗೊಂಡೋಗಿ ನಿಲ್ಲಿಸಿದೆ ಎಡಿಟ್ರಾಗಿ. ಆ ಮೂರುವರೆ ಸಾವಿರ ಸಂಬಳ ಇವತ್ತು ಅದರ ಹತ್ತು ಪಟ್ಟಾಗಿದೆ. ಹತ್ತು ಎಷ್ಟು ಪಟ್ಟಾದರೂ ಮಾಡ್ಕೊಳ್ಳಿ ಅಷ್ಟೇ. ಮೂರುವರೆ ಸಾವಿರನ
ಆ ಒಂದನ್ನ ಮರೆಯೋದಕ್ಕೆ ಯಾವತ್ತೂ ಆಗಲ್ಲ. ನಮ್ಮ <laughs> ಓಕೆ.
ಆಗಲ್ಲ. ಈಗ ನನ್ನ ಸಂಬಳನೂ ಅಷ್ಟೇ ಆಗಿದೆ.
ಸೊ ಇಷ್ಟು ದೂರ ಬಂದು ಆ ಒಂದು ನ ಜರ್ನಿನ ನೀವು ನೆನೆಸ್ಕೊಳ್ಳೋದಾಯ್ತಂದ್ರೆ ಅಲ್ಲಿ ನಿಮಗೆ ಸಿಕ್ಕಾಪಟ್ಟೆ ಹರ್ಡಲ್ಸು ಆಗಿರುತ್ತೆ. ನಿಮ್ದೇನು ಜರ್ನಿ ತುಂಬ ಈಸಿಯಾಗಿ ಹೋಯಿತು ಅಂತಲೂ ನಾವು ಹೇಳೋಕ್ಕಾಗಲ್ಲ. Because ನನಗೆ ಗೊತ್ತಿಲ್ಲ ನಿಮ್ಮ ಜರ್ನಿ ಯಾವ ಥರ ಇತ್ತು ಅಂತಂದು. ಏನೇನೆಲ್ಲ ನೀವು ಫೇಸ್ ಮಾಡಬೇಕಾಯ್ತು, ಯಾವ ಥರ ನೀವು ನಿಮ್ಮನ್ನು ನೀವು ಪ್ರೂವ್ ಮಾಡ್ಕೋಬೇಕಾಯ್ತು, ಇಷ್ಟು ಮಟ್ ಇಷ್ಟು ವರ್ಷ ಈ ಪತ್ರಿಕೋದ್ಯಮದಲ್ಲಿ ಉಳ್ಕೊಳ್ಳೋದಕ್ಕೆ ನೀವು ಎಷ್ಟು ಕಷ್ಟಪಡಬೇಕಾಯ್ತು ನೆನೆಸ್ಕೊಂಡ್ರೆ ಅವೆಲ್ಲ ಆ ದಿನ?
ತುಂಬ ನೀವು ಪ್ರತಿ ಕ್ಷಣ ಪ್ರೂವ್ ಮಾಡ್ಕೋಬೇಕು, ಪ್ರತಿದಿನ ಪ್ರೂವ್ ಮಾಡ್ಕೋಬೇಕು. ಅದರಲ್ಲೂ ಹೆಣ್ಮಕ್ಳು.
ಹಾಂ. <laughs>
ಈಗ ನನ್ನ ನನಗೆ ಎಡಿಟ್ರ್ ಆಗಿದ್ದೀನ, ನಾನು ಪ್ರೂವ್ ಮಾಡ್ಕೋಬೇಕು. ಇಲ್ಲಿ ಯಾವುದು ನಾನು ಹಿಂದೆ ಮಾಡಿದ್ದು ಯಾವುದು ಲೆಕ್ಕಕ್ಕಿಲ್ಲ, ಇದು ಹೊಸ ಲೆಕ್ಕ.
ಹ್ಮ್.
ಎಡಿಟ್ರಾಗಿ ನಾನು ಪ್ರೂವ್ ಮಾಡ್ಕೋಬೇಕು, ಹೊಸ ಲೆಕ್ಕ.
ಹ್ಮ್.
ಸೊ ರಿಪೋರ್ಟ್ರಾಗಿ ಬಂದಾಗ್ಲೂ ಹೊಸ ಲೆಕ್ಕ ಶುರು ಆಯಿತು, ನನ್ನನ್ನು ಪ್ರೂವ್ ಮಾಡ್ಕೊಳ್ಳೋದು. ಅದರಲ್ಲೂ ನಾನು ರಿಪೋರ್ಟ್ರ್. ವಿಜಯ ಕರ್ನಾಟಕದಲ್ಲಿದ್ದು ನಾನು ಒಬ್ಬಳೇ ರಿಪೋರ್ಟ್ರ್.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಒಂದಷ್ಟು ಇಂಗ್ಲೀಷ್ ಪೇಪರೆಲ್ಲ ಎಷ್ಟು ಹೆಣ್ಮಕ್ಳಿದ್ರು, ಕನ್ನಡದಲ್ಲಂತೂ ಇರಲಿಲ್ಲ.
ಓಕೆ. ಹಾಂ.
ಉದಯವಾಣಿಲಿ ಒಬ್ಬರಿದ್ರಷ್ಟೇ. ಸೊ ಎಲ್ರಿಗೂ ಆಶ್ಚರ್ಯ, ರಿಪೋರ್ಟ್ರು ರಿಪೋರ್ಟ್ರು. ನನಗೆ ಉತ್ಸಾಹ, ಅತ್ಯುತ್ಸಾಹ, ನಾನು ಕೆಲಸ ಮಾಡಬೇಕು, ಇದು ಮಾಡಬೇಕು ಅನ್ನೋ ಉತ್ಸಾಹ.
ಹಾಂ. <laughs>
ಅವರಿಗೆಲ್ಲ ಹಿಂಜರಿಕೆ, ಏನು ಮಾಡ್ತಾಳೆ ಇವಳು, ಅದು ಹಳ್ಳಿಯಿಂದ ಬಂದು ಈಗಷ್ಟೇ ಜರ್ನಲಿಸಮ್ ಮುಗಿಸ್ಕೊಂಡ್ಬಂದಿದ್ದಾರೆ, ಹನ್ ಆ ಥರ ನಾನು ಪ್ರೂವ್ ಮಾಡ್ಕೋಬೇಕಿತ್ತು.
ಹ್ಮ್, ಹ್ಮ್. ಹಾಂ, ಹಾಂ, ಹಾಂ.
ಸೊ ನಾನು ಪ್ರತಿದಿನವೂ ನಮ್ಮ ಚೀಫ್ ಎಡಿಟರ್ ಹತ್ರ ಜಗಳ, ಚೀಫ್ ರಿಪೋರ್ಟರ್ ಹತ್ರ ಜಗಳ ಮಾಡ್ತಿದ್ದೆ, ಮಹಾದೇವಪ್ಪ ಸರ್ ಹತ್ರ.
<chuckles>
ಫ್ಯಾಷನ್ ಶೋಗೆ ಅಸೈನ್ಮೆಂಟ್ ಹಾಕಿದ್ರೆ ನಾನು ಯಾಕೆ ಫ್ಯಾಷನ್ ಶೋಗೆ ಹಾಕ್ತೀರಾ, ನಾನು ಬೇರೆ ಅಸೈನ್ಮೆಂಟ್ಗೆ ಹಾಕಿ.
ಹಾಂ, ಹಾಂ.
ಪ್ರೆಸ್ ಕ್ಲಬ್ ಹಾಕಿದ್ರೆ ದಿನ ನಾನು ಯಾಕೆ ಪ್ರೆಸ್ ಕ್ಲಬ್ಬಿಗೆ ಹೋಗ್ಬೇಕು, ನನಗೆ ಬೇರೆ ಅಸೈನ್ಮೆಂಟ್ ಹಾಕಿ. ನನಗೆ ಸಾಹಿತ್ಯ ಗೊತ್ತು, ನನಗೆ ವಿಧಾನಸೌಧ ಪೊಲಿಟಿಕಲ್ ಗೊತ್ತು, ನಾನು ಪೊಲಿಟಿಕಲ್ ಮಾಡಬೇಕು. ಪ್ರತಿದಿನ ಜಗಳ ಮಾಡ್ತಿದ್ದೆ ನಾನು ಅವ್ರ ಹತ್ರ.
ಹಾ.
ಆಯ್ತಮ್ಮ, ನಿನ್ಗಿದು ಫಸ್ಟ್ ಎಕ್ಸ್ಪೀರಿಯನ್ಸು, ಸ್ವಲ್ಪ ದಿನ ನೀನು ಕೆಲಸ ಮಾಡು. ಪ್ರತಿದಿನ ಜಗಳ ಮಾಡ್ತಿದ್ದೆ. ಅಸೈನ್ಮೆಂಟ್ ನೋಡೋದು, ನಾನು ಮತ್ತೆ ಪ್ರೆಸ್ ಕ್ಲಬ್ಗೆ ಹಾಕಿದ್ದೀರಾ, ನಾನು ಪ್ರೆಸ್ ಕ್ಲಬ್ಬಿಗೆ ಹೋಗೋಲ್ಲ, ನಾನು ವಿಧಾನಸೌಧಕ್ಕೆ ಹೋಗಬೇಕು, ಯಾವುದಾದ್ರೂ ಸಾಹಿತ್ಯದ ಕಾರ್ಯಕ್ರಮಕ್ಕೆ ಹೋಗಿ, ನಂಗೆ ಸಾಹಿತ್ಯ ತುಂಬ ಇಷ್ಟ.
ಹಾ. ಹ್ಮ್ ಹ್ಮ್.
ಒಂದು ದಿನ ಜಗಳ ಮಾಡ್ತಿದ್ದೆ. ಆಮೇಲೆ ಒಂದಿನ ಅವರು ಹಾಕಿದರು, ಸಾಹಿತ್ಯದೊಂದು ಹಾಕಿದರು. ಅದು ಭೈರಪ್ಪ ಅವ್ರದ್ದೊಂದು ಕಾರ್ಯಕ್ರಮ ನಂಗೆ ತುಂಬ ಚೆನ್ನಾಗಿದೆ. ನಾನು ಆ ಕಾರ್ಯಕ್ರಮ ಮುಗಿದ್ಮೇಲೆ ಅವ್ರ ಹತ್ರ ಮಾತಾಡಿದೆ, ಭೈರಪ್ಪ ಅವ್ರ ಹತ್ರ ಮಾತಾಡಿ ಒಂದು ಸಪ್ರೇಟ್ ಬರ್ಕೊಟ್ಟೆ.
ಹ್ಮ್.
ಅವಾಗ ಅವ್ರಿಗೆ ತುಂಬ ಖುಷಿ ಆಯಿತು, ಏ ಪರವಾಗಿಲ್ಲ ಸಾಹಿತ್ಯ ಎಲ್ಲ ಗೊತ್ತಿದೆ. ಇನ್ನೊಂದು ಸರಿ ಪೇಜಾವರ ಶ್ರೀಗಳು ಬಂದಿದ್ದರು. ಅವಾಗ ಏನೋ ಒಂದು ಒಂದು ವಿವಾದ ಏನೋ ನಡೀತಿತ್ತು. ನಾನು ಪೇಜಾವರ ಶ್ರೀಗಳ ಹತ್ರ ಸಪ್ರೇಟಾಗಿ ಈಗ ಬೈಟ್ಸ್ ಅಂತಾರಲ್ಲ ಆ ಥರ ಕೇಳಿ ಅವ್ರ ಪ್ರತಿಕ್ರಿಯೆ ತೊಗೊಂಬಂದು ಅದನ್ನು ಬರ್ಕೊಟ್ಟಿದ್ದೆ.
ಹ್ಮ್. ಹ್ಮ್.
ಆ ಕಾರ್ಯಕ್ರಮ ಬಿಟ್ಟು ಈ ವಿವಾದದ ಬಗ್ಗೆ ಕೇಳ್ಕೊಂಬಂದಿದ್ದೆ ನಾನು.
ಓಕೆ.
ಅವರು ಪರವಾಗಿಲ್ವೇ, ಎಷ್ಟು ಚೆನ್ನಾಗಿ ಲಿಂಕ್ ಮಾಡ್ಕೊಂಡಿದ್ದಾಳೆ, ಫಾಲೋ ಅಪ್ ಮಾಡಿದ್ದಾಳೆ ಅಂತ ಖುಷಿ ಆಯಿತು.
ಹಾ.
ನಾನು ಪ್ರೂವ್ ಮಾಡಿಕೊಂಡೆ. ಆಮೇಲೆ ನನಗೆ ಹೆಲ್ತ್ ಬೀಟು, ಎಜುಕೇಷನ್ ಬೀಟು, ಸಾಹಿತ್ಯ ಎಲ್ಲ ಹಾಕಕ್ಕೆ ಶುರು ಮಾಡಿದರು.
ಹ್ಮ್.
ತುಂಬ ಸ್ಟೋರೀಸ್ ಮಾಡ್ತಿದ್ದೆ. ನನ್ನ ಬೈಲೇನು ಇಲ್ಲದೆ ಇರೋ ದಿನಾನೇ ಇಲ್ಲ ವಿಜಯ ಕರ್ನಾಟಕದಲ್ಲಿ. ಎಲ್ಲರೂ ರೇಗ್ಸೋರು, ದಿನ ಏನು ಸ್ಟೋರಿ ಕೊಡ್ತೀಯ ನೀನು, ದಿನ ಏನು ಸ್ಟೋರಿ ಕೊಡ್ತೀಯ ಅಂತ.
ಹಾ, ಹಾ.
ರಮೆ ನಿಮ್ಮ ಎಡಿಟರ್ ರಮೇಶ್ ಕುಮಾರ್ ಅವ್ರು ಕೇಳಿ, ನನ್ನ ಬೈಲೇನು ಇಲ್ಲದೆ ಇರೋ ದಿನಾನೇ ಇಲ್ಲ.
ಹಾ.
ಆಮೇಲೆ ಎಲ್ಲ ಸಪ್ಲಿಮೆಂಟ್ಸ್ಗೂ ಬರೀತಾ ಇದ್ದೆ. ಮಹಿಳಾ ವಿಜಯ, ಕೃಷಿ ವಿಜಯ, ಸಾಪ್ತಾಹಿಕ, ಆಮೇಲೆ ಸಿಂಪ್ಲಿಸಿಟಿ ಪೇಜು, ಎಲ್ಲದರಲ್ಲೂ ಸ್ಟೋರಿ ಬರೀತಿದ್ದೆ.
ಹ್ಮ್ ಹ್ಮ್ ಹ್ಮ್.
ಏನಾದರೂ ಬರೀತಿದ್ದೆ. ಒಟ್ಟು ನನಗೆ ಬೆಳಗ್ಗೆ ಪೇಪರ್ ಇದ್ದರೆ ನನ್ನ ಹೆಸರು ಇರಬೇಕು, ನಮ್ಮಪ್ಪ ನೋಡಿ ಖುಷಿ ಪಡಬೇಕು, ನಮ್ಮಪ್ಪ ಓದ್ತಾರಲ್ಲ ಪೇಪರ್ನ, ನಮ್ಮಪ್ಪ ನೋಡಬೇಕು ಪ್ರತಿದಿನ.
ಹ್ಮ್ ಹ್ಮ್. ಎಸ್. ಹಾ, ಹಾ, ಹಾ.
ಎಲ್ಲರಿಗೂ ಎಲ್ಲಿ ನಿನ್ನ ಸ್ಟೋರಿ ಹುಡ್ಕೊಂಬರ್ತೀಯಾ ಅಂತ. ಆಮೇಲೆ ವಿಧಾನಸೌಧ, ನನಗೆ ವಿಧಾನಸೌಧ ಹಾಕಿ ಅಂತ.
ಹಾ.
ಸೆಷನ್ ನಡೆಯುವಾಗ ವಿಧಾನಸೌಧ ಕಳಿಸ್ತಾ ಇದ್ರು. ವಿಧಾನ ಎಷ್ಟು ಅಂದರೆ ಒಂದೊಂದು ಸಲ ರಾತ್ರಿ ಎಂಟು ಎಂಟೂವರೆ ಆಗ್ಬಿಡೋದು.
ಹ್ಮ್.
ಇಪ್ಪತ್ತೈದು ಇಪ್ಪತ್ತಾರು ವರ್ಷದ ಹಿಂದೆ ಎಷ್ಟು ಜನಸಂಖ್ಯೆ ಇರ್ಬೋದು, ಎಷ್ಟು ಬಸ್ ವ್ಯವಸ್ಥೆ ಇರ್ಬೋದು, ಕತ್ಲೆ ಅಂದರೆ ಕತ್ಲೆ.
ಹ್ಮ್.
ನಾನು ತಲೆನೇ ಕೆಡ್ಸ್ಕೊತಾ ಇರಲಿಲ್ಲ.
ಹ್ಮ್ ಹ್ಮ್.
ಮುಗಿಸ್ಕೊಂಡು ವಿಧಾನಸೌಧದಿಂದ ನಾನು ಪಾಪ್ಯುಲರ್ ಆಟೋಮೊಬೈಲ್ ನಡ್ಕೊಂಡು ಹೋಗ್ತಾ ಇದ್ದೆ.
<chuckles>
ತುಂಬ ನಾನು ತುಂಬ ನಡೆದಿದ್ದೀನಿ ನಾನು. ಪ್ರೆಸ್ ಕ್ಲಬ್ಬಿಂದ ತಿಂಗಳ ಕೊನೆಯಲ್ಲಂತೂ ದುಡ್ಡು ಇರ್ತಿರ್ಲಿಲ್ವಲ್ಲ, ಪ್ರೆಸ್ ಕ್ಲಬ್ಬಿಂದ ಪಾಪ್ಯುಲರ್ ಆಟೋಮೊಬೈಲ್ ನಡಿ, ದುಡ್ಡು ಉಳಿಸ್ಬೇಕಲ್ಲ ತಿಂಗಳ ಕೊನೆಗೆ, ಯಾರನ್ನೂ ಕೇಳೋಕ್ಕಾಗಲ್ಲ, ಅಪ್ಪನೂ ಕೇಳೋಕ್ಕಾಗಲ್ಲ.
ಶೋ. ಹ್ಮ್.
ಬಸ್ ಚಾರ್ಜ್ ಎಷ್ಟು, ಒಂದೂವರೆ ರೂಪಾಯಿ ಎರಡೂವರೆ ರೂಪಾಯಿ ಉಳಿಸೋಕ್ಕೆ ಪ್ರೆಸ್ ಕ್ಲಬ್ಬಿಂದ ಪಾಪ್ಯುಲರ್ ಆಟೋಮೊಬೈಲ್ಸ್ ತನಕ ನಡ್ಕೊಂಡು ಹೋಗ್ತಿದ್ದೆ. ಅಲ್ಲಿಂದ ರಾತ್ರಿ ಎಂಟು ಮೇಲೆ ನಾನು ಯಾವತ್ತೂ ನಾನು ಬೇಗ ಹೋಗಬೇಕು, ಕತ್ಲೆ ಆಯಿತು, ನನಗೆ ಬೆಂಗಳೂರು ಗೊತ್ತಿಲ್ಲ, ಆದರೂ ನಾನು ಯಾವತ್ತೂ ನೆಪ ಹೇಳಿಲ್ಲ, ಯಾವ ನೆಪನೂ ಹೇಳ್ತಿರ್ಲಿಲ್ಲ ನಾನು.
ಹ್ಮ್.
ನಾನು ಈಗಿನ ಹೆಣ್ಮಕ್ಳಿಗೆ ಅದೇ ಹೇಳೋದು, ಕಷ್ಟ ಆಗ್ತಿದೆಯಾ ಸಹಿಸ್ಕೊಳ್ಳಿ, ಬೇರೆ ಏನಾದರೂ ಮಾರ್ಗ ಹುಡ್ ಹುಡ್ಕೊಳ್ಳಿ, ನೆಪ ಹೇಳಬೇಡಿ, ನಿಮ್ಮ ಕಷ್ಟ ಹೇಳ್ಕೊಬೇಡಿ ನನಗೆ ಆಗ್ತಿಲ್ಲ ಅಂತ.
ಹ್ಮ್ ಹ್ಮ್.
ನಾನು ಒಂದು ದಿನವೂ ನಾನು ಬೇಗ ಹೋಗ್ತೀನಿ, ನನಗೆ ಬೆಂಗಳೂರು ಹೊಸದು, ನನಗೆ ಭಯ ಆಗುತ್ತೆ ಅಂತ ಹೇಳಿದ್ದೇ ಇಲ್ಲ.
ಹ್ಮ್.
ಎಂಟೂವರೆ, ರಾತ್ರಿ ಎಂಟೂವರೆ ಅಂದರೆ ಆವಾಗ ಕತ್ಲು, ಬಸ್ಗಳಿರ್ತಿರ್ಲಿಲ್ಲ.
ಹ್ಮ್.
ಎಲ್ಲರೂ ಹಿಂಗೆ ನೋಡೋರು, ಯಾರು ಇವಳು ಹುಡುಗಿ ಇಷ್ಟೊತ್ತಲ್ಲಿ ಒಬ್ಬಳೆ ಬಸ್ಸಲ್ಲಿ ಅಂತ.
<laughs>
ಒಬ್ಬಳೇ ಹೋಗ್ತಿದ್ದೆ. ಒಬ್ಬಳೇ ಹೋಗಿ ಒಂಬತ್ತು ಗಂಟೆಗೆ ಯಶವಂತಪುರದಲ್ಲಿ ಇಳಿದ್ಬಿಟ್ಟು ಬಸ್ ಸ್ಟ್ಯಾಂಡ್ನ ನನ್ನ ಸಿಸ್ಟ್ರ್ ಮನೆ ಇತ್ತು, ಅಲ್ಲಿಂದ ಮತ್ತಿಕೆರೆ ಒಳಗೆ ನಡ್ಕೊಂಡು ಹೋಗ್ತಿದ್ದೆ.
ಹ್ಮ್. ಯಶವಂತಪುರ.
ಯಶವಂತಪುರ ಅಲ್ಲೂ ಮತ್ತು ಯಶವಂತಪುರ ಒಳಗಡೆ ಹೋಗ್ಬೇಕಂದ್ರೆ ಮಾರ್ಕೆಟ್ ಹತ್ರ ಪೊಲೀಸ್ ನಿಂತಿರ್ತಿದ್ದ.
ಓಹ್!
ಪ್ರತಿದಿನ ಅವ್ನು ನನ್ನ ನಿಲ್ಸೋನು, ಯಾರು ಎಲ್ಲಿ ಹೋಗ್ತೀಯ ನೀನು, ತೋರ್ಸೋಕ್ಕೆ ಇನ್ ವಿಸಿಟಿಂಗ್ ಕಾರ್ಡ್ ಬೇರೆ ಇಲ್ಲ, ಹೊಸ ಪೇಪರು.
ಹಾ. <laughs>
ನಾನು ಅವ್ರಿಗೆ ಹೇಳ್ದೆ, ಹೊಸ ಪೇಪರ್ ಶುರುವಾಗಿದೆ ಸಾರ್, ವಿಜಯ ಕರ್ನಾಟಕ ಸಾರ್, ನಾನು ಅಲ್ಲಿ ರಿಪೋರ್ಟ್ರು ಸಾರ್, ಈಗ ಮುಗಿಸ್ಕೊಂಡು ಮನೆಗೆ ಹೋಗ್ತಿದ್ದೀನಿ ಸರ್ ಅಂತ ದಿನ ಅವ್ನು ನನ್ನ ಫ್ರೆಂಡ್ ಆಗಿಬಿಟ್ರು.
ಹಾ.
ಕೊನೆಗೆ ಕೊನೆಗೆ ಒಂದಿನ ಪೇಪರ್ ತೊಗೊಂಡೋಗ್ತಾ ಇದೆ ಸರ್ ಪೇಪರ್ ವಿಜಯ ಕರ್ನಾಟಕ, ಇಲ್ಲಿ ನಾನು ಕೆಲಸ ಮಾಡ್ತೀನಿ ಸರ್.
<laughs> ಓಕೆ.
ನೀ ಇಷ್ಟೊತ್ತಲ್ಲಿ ಯಾಕೆ ಬರ್ತೀಯಾ, ನೀನು ಬೇಗ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕಲ್ವಾ, ನೀನು ಕೇಳಬೇಕಲ್ವಾ, ಐದು ಐದುವರೆಗೆಲ್ಲ ಮನೆಗೆ ಹೋಗ್ಬಿಡ್ಬೇಕು.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಐದುವರೆಗೆಲ್ಲ ನಾನು ಮನೆಗೆ ಹೋಗೋ ಚಾನ್ಸೇ ಇಲ್ಲ.
<laughs>
ಅಸೈನ್ಮೆಂಟ್ ಹಾಕಿದ್ಮೇಲೆ ನೋಡಿಕೊಂಡೇ ನಾನು ಮನೆಗೆ ಹೋಗ್ತಿದ್ದೆ. ಅಂದರೆ ಅವರೆಲ್ಲ ನನ್ನ ಪರೀಕ್ಷೆ ಮಾಡ್ತಿದ್ರು, ಇವಳು ಹೆಂಗೆ ಬೇಗ ಹೋಗ್ತಾಳ ಇರ್ತಾಳ, ಯಾವ ನೆಪನೂ ಹೇಳಿಲ್ಲ ನಾನು.
ಹ್ಮ್.
ಕತ್ಲೆ, ಬೆಂಗಳೂರು ಗೊತ್ತಿಲ್ಲ, ನನಗಿಲ್ಲಿ ಯಾರು ಪರಿಚಯ ಇಲ್ಲ, ನನಗೆ ಭಯ ಆಗುತ್ತೆ, ಯಾವ ನೆಪನೂ ಹೇಳಿಲ್ಲ.
ಹ್ಮ್, ಹ್ಮ್, ಹ್ಮ್.
ಅದೇನೋ ನನಗೆ ನಾನು ನೆಪ ಹೇಳಬಾರ್ದು, ಅದರಿಂದ ಅದು ನನ್ನ ವೀಕ್ನೆಸ್ ಆಗಬಾರ್ದು ಅನ್ನೋದು ನಾನು ಯಾವಾಗಲೂ ಜಾಗೃತ. ಹಾಗಾಗಿ ಪ್ರತಿದಿನ ನಾನು ಹೊಸ ಹೊಸ ಚಾಲೆಂಜಿಂಗ್ ನನ್ನ ಮುಂದೆ.
<laughs>
ಅದೆಲ್ಲ ಒಂದು ಎರಡು ಮೂರುವರೆ ವರ್ಷ ನಾನು ರಿಪೋರ್ಟಿಂಗ್ ಮಾಡಿದೆ ವಿಜಯ ಕರ್ನಾಟಕದಲ್ಲಿ.
ಹ್ಮ್.
ಆಮೇಲೆ ನನ್ನನ್ನು ಗ್ರಾಮಾಂತರ ವಿಭಾಗದ ಡೆಸ್ಕಿಗೆ ಮಾಡಿದ್ರು. ಆವಾಗ Vishweshwar Bhat ಎಡಿಟರ್ ಆಗಿದ್ದರು. ಆ ಗ್ರಾಮಾಂತರ ವಿಭಾಗದಲ್ಲಿ ತುಂಬ ಅಲ್ಲೇನೇನೋ ಸಮಸ್ಯೆಗಳಿತ್ತು. ಸೊ ನನ್ನನ್ನು ಅಲ್ಲಿ ಹಾಕಿ ನೀನು ಆ ಸಮಸ್ಯೆ ಒಂಥರ ಟಾಸ್ಕ್ ಕೊಟ್ಟರು ಅವರು.
ಹ್ಮ್.
ಬಹುಶಃ ಅತಿ ಚಿಕ್ಕ ವಯಸ್ಸಿಗೆ ಮಫ್ಸಿಲ್ ಡೆಸ್ಕ್ ಹೆಡ್ ಆಗಿದ್ದು ನಾನೇ ಅನಿಸುತ್ತೆ.
ಹ್ಮ್.
ಅದನ್ನು ಮಾಡಿದ್ದು Vishweshwar Bhat.
ಹಾ.
ಸೊ ಐದು ಜಿಲ್ಲೆಗಳನ್ನ ಇಲ್ಲೇ ತಯಾರು ಮಾಡಿ, ಐದು ಜಿಲ್ಲೆಯ ಎಡಿಷನ್ನ ಇಲ್ಲೇ ತಯಾರು ಮಾಡಿದ್ದು ತುಂಬ ಸಕ್ಸಸ್ಫುಲ್ಲಾಗಿ ನಡ್ಕೊಂಡೋಯ್ತು. ಅದೊಂದು ಟಾಸ್ಕು.
ಹ್ಮ್.
ಸೊ ವಿಜಯ ಕರ್ನಾಟಕ ಐದೂವರೆ ವರ್ಷದಲ್ಲಿ ತುಂಬ ಕಲಿತೆ, ತುಂಬ ಚಾಲೆಂಜಿಂಗು. ಕೊನೆಗೆ ಎಲ್ಲರೂ ಓ ಇವಳು ಗಟ್ಟಿಗಿತ್ತಿ ಅನ್ನೋದನ್ನು ಅಲ್ಲೇ ಗೊತ್ತಾಗ್ಬಿಡ್ತು.
ಹ್ಮ್. ಅರ್ಥ ಮಾಡ್ಕೊಂಡ್ರು.
ನಾನು ಕೆಲಸದ ಮೂಲಕ ತೋರಿಸ್ದೆ. ಯಾವುದು ರಾಜಿ ಆಗ್ತಿರ್ಲಿಲ್ಲ, ಟೈಮ್ ನೋಡ್ತಿರ್ಲಿಲ್ಲ, ಊಟ ತಿಂಡಿ ಅದೆಲ್ಲ ಏನೂ ಇರಲಿಲ್ಲ.
ಹ್ಮ್.
ಆದರೆ ನನ್ನನ್ನೆಲ್ಲ ಮೆಚ್ಚುವಂತ, ಈಗಲ್ಲ, ನನ್ನ ವಿಜಯ ಕರ್ನಾಟಕದಲ್ಲೇ ನನ್ನನ್ನು ಮೆಚ್ಚುವಂಥ ಒಂದು ದೊಡ್ಡ ಗುಂಪೇ ಇತ್ತು.
<laughs>
ಅದರಲ್ಲೂ ಎಸ್ಪೆಷಲಿ ಹೆಣ್ಮಕ್ಳು, ಪೇಜಿನೇಟ್ರೆಲ್ಲ ಹೆಣ್ಮಕ್ಳು ಇರ್ತಿದ್ರಲ್ಲ, ಅವ್ರು ನನಗೋಸ್ಕರ ಡಬ್ಬಿ ತೊಗೊಂಬರ್ತಿದ್ರು ಎಕ್ಸ್ಟ್ರಾ.
ಓಕೆ.
ಅವಳು ರಿಪೋರ್ಟ್ರು, ಫಸ್ಟ್ ರಿಪೋರ್ಟ್ರು ನಾನು ಒಬ್ಬಳೇ ಅಲ್ವಾ, ಪಾಪ ಅವಳು ಊಟ ಮಾಡಿರಲ್ಲ ಅಂತ ಮಧ್ಯೆ ಎಕ್ಸ್ಟ್ರಾ ಡಬ್ಬಿ ತಂದು ನನಗೆ ಕೊಡೋರು, ನೀನು ತಿನ್ನು ಶೋಭಾ ಅಂತ.
<laughs>
ಅಷ್ಟು ಪ್ರೀತಿ ಗಳಿಸ್ಕೊಂಡಿದ್ದೆ ನಾನು ನನ್ನ ಕೆಲಸದಿಂದ.
ಅದು ಎಲ್ಲ ಒಂದೇ ಹಂಗೆ ಆಗಿದೆ ಅಲ್ಲ ಮ್ಯಾಮ್? ಇವಾಗ ಫಸ್ಟ್ ರಿಪೋರ್ಟರ್ ನೀವೇ ಆಗಿರೋದು, ಆಮೇಲೆ ಗ್ರಾಮಾಂತರ ವಿಭಾಗದ ಡೆಸ್ಕ್, ಆಮೇಲೆ ಇವಾಗ ಸಂಪಾದಕಿ ನೀವಾಗಿರೋದು, ಎಲ್ಲ ಒಂದ್ ಕಡೆ.
ಹೌದು, ಫಸ್ಟ್ ರಿಪೋರ್ಟ್ರು, ಮೊಫ್ಸೆಲ್ ಡೆಸ್ಕು. ಹೌದು. ಅದಾದಮೇಲೆ ನಾನು ಉದಯ ಟಿ ವಿಗೆ ಹೋದೆ.
ಹಾ.
ಉದಯ ಟಿ ವಿಲೂ ನಾನು ಡೆಸ್ಕ್ ಹೆಡ್ ಆದೆ ಚೆನ್ನೈಯಲ್ಲಿ.
ಓಕೆ.
ಸೊ ಅದು ನನ್ನ ಲೈಫ್ ಟರ್ನಿಂಗ್ ಪಾಯಿಂಟು. ನಾನು ವಿಜಯ ಕರ್ನಾಟಕ ಬಿಟ್ಟು ಇನ್ನೊಂದು ಪತ್ರಿಕೆಗೆ ಹೋಗಿದ್ದೆ.
ಹ್ಮ್.
ಆ ಪತ್ರಿಕೆ ಒಂದೂವರೆ ವರ್ಷದ ಮೇಲೆ ನಡೀಲಿಲ್ಲ, ಸಮಸ್ಯೆ ಶುರು ಆಯಿತು. ಆಗ ನನಗೆ ಉದಯ ಟಿ ವಿಯಿಂದ ಆಫರ್ ಬಂತು.
ಹ್ಮ್ ಹ್ಮ್ ಹ್ಮ್.
ಟೆಲಿ ನನ್ನ ಪತ್ರಿಕೆ ಐದು ಆರು ಏಳು ವರ್ಷ ಟೆ ಪತ್ರಿಕೆಯಲ್ಲಿ ಮಾಡಿದ್ದು, ಟಿ ವಿ ಏನೂ ಗೊತ್ತಿಲ್ಲ ನನಗೆ.
ಹ್ಮ್ ಹ್ಮ್.
ಉದಯ ಟಿ ವಿ ಬರಬೇಕು, ಆದರೆ ಚೆನ್ನೈಯಲ್ಲಿರೋದು ಡೆಸ್ಕು ಅಂತ ಹೋಗ್ತೀನಿ ಅಂದೆ.
ಓಕೆ.
ಹಿಂದೆ ಮುಂದೆ ಏನೂ ಯೋಚನೆ ಮಾಡಲಿಲ್ಲ.
ಚೆನ್ನೈಗೆ ಹೋದ್ರಿ.
ಚೆನ್ನೈ ಏನು ಗೊತ್ತಿಲ್ಲ, ತಮಿಳು ಗೊತ್ತಿಲ್ಲ, ಅಲ್ಲಿ ಯಾರೂ ಇಲ್ಲ, ಅಲ್ಲಿ ಹೆಂಗಾಗುತ್ತಪ್ಪ ಅಂತ ಇವತ್ತು ನೆನೆಸ್ಕೊಂಡ್ರೆ ನಾನು ಏನು ಯೋಚನೆನೇ ಮಾಡದೆ ಹೋಗಿದ್ದು ನಾನು. ಈ ಚಾಲೆಂಜ್ಗಳಿದೆಯಲ್ಲ, ನೀನು ಕೇಳಿದೆಯಲ್ಲ, ಪ್ಲ್ಯಾನ್ ಮಾಡಿದ್ದೀರಾ, ಅನ್ಪ್ಲ್ಯಾಂಡ್, ಪ್ಲ್ಯಾನ್ ಮಾಡಬಾರ್ದು ಅಂತ ನಾನು ಹೇಳೋದು.
ಹ್ಮ್. ಹ್ಮ್.
ಹೆಂಗೆ ಬರುತ್ತೋ ಅದನ್ನು ಹೆದರ್ಸೋದಿದೆಯಲ್ಲ, ಅದು ಭಾರಿ ಮಜಾ ಕೊಡುತ್ತೆ, ಭಾರಿ ಖುಷಿ ಕೊಡುತ್ತೆ, ಮತ್ತು ಕಲಿಸುತ್ತೆ, ಹೊಸ ಪಾಠ ಕಲಿಸುತ್ತೆ.
<chuckles>
ನೀನು ಪ್ಲ್ಯಾನ್ ಮಾಡಿ ಹೋಗ್ಬಿಡ್ತೀಯ ಅನ್ಕೋ, ಅಲ್ಲಿ ನೀನು ಪ್ಲ್ಯಾನ್ ಪ್ರಕಾರ ನಡೀಲಿಲ್ಲ ಅಂದರೆ ನಿಂಗೆ ನಿರಾಸೆ ಆಗುತ್ತೆ.
ಹೌದು.
ಅಯ್ಯೋ ನಾನು ಪ್ಲಾ ನಾನು ಮಾಡಿದ್ದೇ ಒಂದು, ಅಲ್ಲಾಗಿದ್ದೇ ಒಂದು ಅಂತ ಪೇಚಾಡ್ಕೋಬೇಕು. ಆ ಪೇಚಾಡೋ ಪರಿಸ್ಥಿತಿ ನಾನು ಯಾವತ್ತೂ ತಂದ್ಕೊಳ್ಳಿಲ್ಲ.
ಹ್ಮ್ ಹ್ಮ್.
ಚೆನ್ನಾಗಿ ಹೋದೆ, ಸೆಲೆಕ್ಟ್ ಆಗಿಬಿಟ್ಟೆ.
ಹ್ಮ್.
ಸೆಲೆಕ್ಟ್ ಆಗಿ ಅವರು ಸ್ವಾಮಿನಾಥನ್ ಅಂತ general manager Sun T V appointment letter ಕೊಟ್ಟರು. ನೈನ್ ತೌಸಂಡ್ ರುಪೀಸ್ ಸ್ಯಾಲ್ರಿ ಬರೆದಿದ್ರು.
ಸ್ಯಾಲ್ರಿ. ಓಕೆ.
ಇದು ಯಾವಾಗ? Two thousand five. ಆಮೇಲೆ ಕೇಳಿದ್ರು ನಿನಗೆ ಇಲ್ಲಿ ಎಲ್ಲಿರ್ತೀಯಾ ಅಂತಂದರು. ಗೊತ್ತಿಲ್ಲ ಸರ್ ಅಂದೆ. ರೂಮ್ ಮಾಡ್ಕೊಂಡಿದ್ಯಾ ಅಂದರು. ಇನ್ನೂ ಮಾಡ್ಕೊಂಡಿಲ್ಲ ಅಂದೆ.
ಹ್ಮ್.
ಯಾಕೆ ಅಂದರು. ಮಾಡ್ಕೋತೀನಿ ಅಂದೆ. ಇಲ್ಲಿ ನಿನ್ನ ರಿಲೇಟಿವ್ಸ್ ಇದ್ದಾರಾ ಅಂದರು. ಇಲ್ಲ ಅಂದ.
ಹ್ಮ್.
ಮತ್ತು ಹೆಂಗಿರ್ತೀಯ ಅಂದರು. ನನ್ನ ನನ್ನ risk sir, I will handle it ಅಂದೆ.
hi.
ಅವ್ರು ಒಂದು ನಿಮಿಷ ನೋಡಿ ಆ ಸ್ಯಾಲ್ರಿ ಒಂಬತ್ತು ಸಾವಿರ ಬರೋದು, ಅದು ಒಡೆದಾಕಿ ಹನ್ನೊಂದು ಸಾವಿರ ಮಾಡಿದರು.
ವಾವ್! <chuckles>
ಮಾಡಿ I like your confidence ಅಂತ ಹೇಳಿದರು.
ಹಾ, ಹಾ, ಹಾ.
ಹೇಳಿ ಆ ಸನ್ ಟಿ ವಿ ಆಫೀಸ್ ಎದುರಿಗೆ ಹೋಟೆಲ್ ಇತ್ತು, ಅಲ್ಲಿ ನಮ್ಮ ಕನ್ನಡ ಆ್ಯಂಕರ್ಸ್ಗಳಿಗೆ ರೂಮ್ ಕೊಡೋರು. ಇಲ್ಲಿಂದ ಬರ್ತಿದ್ರ ಓದೋಕ್ಕೆ. ಫೋನ್ ಮಾಡಿ ಈ ಹುಡುಗಿಗೆ ಅಲ್ಲಿ ರೂಮ್ ಕೊಡಿ, ಮೂರು ತಿಂಗಳು ಫ್ರೀಯಾಗಿ ಅವಳು ರೂಮ್ ಮಾಡ್ಕೊಳ್ಳೋ ತನಕ ಅಂತ ಹೇಳಿದರು.
ಹ್ಮ್, ಹ್ಮ್, ಹ್ಮ್. <chuckles>
ಅಂದರೆ ನನಗೇನು ಗೊತ್ತಿಲ್ಲ, ಯಾರೂ ಇಲ್ಲ, ಆದರೂ ಇವಳಿಗೆ ಎಷ್ಟು ಕಾನ್ಫಿಡೆನ್ಸ್ ಇದೆ, ನನ್ನ ಇಷ್ಟ, that's my risk, I will handle it ಅಂದೆ.
hmm. hmm, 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 hmm.
ಅವ್ರಿಗೆ ಖುಷಿ ಆಗ್ಬಿಡ್ತು. ಮೂರು ತಿಂಗಳಲ್ಲ ಆರು ತಿಂಗಳು ಫ್ರೀಯಾಗಿ ಕೊಟ್ಟರು ರೂಮು ನನಗೆ.
ಹ್ಮ್.
ಸೊ ಅಲ್ಲಿ challenging T V entire completely different, ಬೇರೆದೇ ಲೋಕ.
hmm.
ನನ್ನ life turning point Udaya T V.
Udaya T V.
ಈಗ ಟೆಲಿವಿಷನಿಂದ ಪೇಪರ್ಗೆ ಹೋಗೋದು ಅಷ್ಟು ಸುಲಭ ಇರಲಿಲ್ಲ.
ಹ್ಮ್, ಹ್ಮ್.
ಆವಾಗ ಇದ್ದಿದ್ದು ಉದಯ ಟಿ ವಿ, ಟಿ ವಿ ಅಷ್ಟೇ. ಎಲ್ಲರೂ ಅಯ್ಯೋ ಶೋಭಾ ಪೇಪರ್ ಬಿಟ್ಟು ಯಾಕೆ ಟಿ ವಿಗೆ ಹೋದೆ, ಯಾಕೆ ಟಿ ವಿಗೆ ಹೋದೆ ಅಂತೆಲ್ಲ ಕೇಳ್ತಿದ್ರು.
ಹ್ಮ್. ಹ್ಮ್, ಹ್ಮ್.
ಇನ್ನೇನು ಟಿ ವಿಲಿ ಏನು ಮಾಡ್ತಾಳೆ ಇವಳು ಅಂತೆಲ್ಲ ಇದು ಮಾತಾಡಿದರು. ಓ ಮುಗೀತು ಶೋಭಂದು ಜರ್ನಲಿಸಮು ಅಂದರು. ಹಾಗಾಗಲೇ ಇಲ್ಲ ಅದು. ಅದು ನನಗೆ ಟರ್ನಿಂಗ್, ನಿಜವಾದ turning point Udaya T V.
Hmm, hmm, hmm.
One eighteen months ನಾನು ಉದಯ ಟಿ ವಿಲಿದ್ದೆ.
ಹ್ಮ್.
ಅದು ಅದೊಂದು ಬೇರೆದೇ ಲೋಕ. ಸನ್ ಟಿ ವಿ, ಇಡೀ ಸನ್ ಟಿ ವಿಲಿ ಎಲ್ಲ ಲ್ಯಾಂಗ್ವೇಜ್ ಟಿ ವಿಗಳಿದ್ದು ಅಲ್ಲಿ ಬೇರೆದೇ ಎಕ್ಸ್ಪೀರಿಯನ್ಸ್ ಕೊಟ್ಬಿಡ್ತು.
ಹ್ಮ್.
ಒಂದೇ ವಾರ ನನಗೆ ಟ್ರೈನಿಂಗ್ ಕೊಟ್ಟಿದ್ದವರು ಸಮೀವುಲ್ಲಾ ಜಗದೀಶ್ ಕೊಪ್ಪ ಅಂತಿದ್ರು.
<chuckles>
ಒಂದು ವಾರ ನನಗೆ ಟೆಲಿವಿಷನ್ದೆಲ್ಲ ಹೇಳ್ಕೊಟ್ರು, ಹೆಂಗೆ ಸ್ಕ್ರೀನ್ ಮಾ ಸ್ಕ್ರಿಪ್ಟ್ ಬರೆಯೋದು ಹೆಂಗೆ, ಟೆಲಿವಿಷನ್ಗೆ ಬೇರೆ ಥರ ಬರೀಬೇಕು, ಆಮೇಲೆ ವಿಜುವಲ್ಸ್ ಹೆಂಗೆ ತಗೋಬೇಕು, ರೆಕಾರ್ಡಿಂಗ್ ಹೆಂಗೆ ಮಾಡಬೇಕು, ಆಡಿಯೋ ಹೆಂಗೆ, ಪಿ ಸಿ ಆರ್ ಅಂದ್ರೇನು, ಎಮ್ ಸಿ ಆರ್ ಅಂದ್ರೇನು, ಒಂದು ವಾರ ಟ್ರೈನಿಂಗ್ ಕೊಟ್ಟು ಅವರೆಲ್ಲ ವಾಪಸ್ ಬೆಂಗಳೂರಿಗೆ ಬಂದ್ಬಿಟ್ರು.
ಹ್ಮ್, ಹ್ಮ್, ಹ್ಮ್.
ನೆಕ್ಸ್ಟ್ ಮಂಡೇಯಿಂದ ನೀನು ಬುಲೆಟಿನ್ ಮಾಡಬೇಕು ಅಂತ.
ಮಾಡ್ಬೇಕು. ಓಕೆ.
ಏನೂ ಗೊತ್ತಿಲ್ಲ ನನಗೆ ಸರ್, ನಾನು ಇನ್ನೂ ನೋಡ್ಕೊಂಡಿದ್ದೀನಿ ಅಷ್ಟೇ. ಇಲ್ಲ ಇಲ್ಲ, ನೀನು ಮಾಡ್ತೀಯ. ಒಂದೇ ವಾರ, ನೆಕ್ಸ್ಟ್ ಮಂಡೇ ನಾನು ಬುಲೆಟಿನ್ ಮಾಡಿದೆ ಮಧ್ಯಾಹ್ನ ಒನ್ ಓ ಕ್ಲಾಕ್.
ಹ್ಮ್ ಹ್ಮ್.
ಒಂದು ಸಣ್ಣ ಸ ಪ್ರಾಬ್ಲಮ್, ಒಂದೇ ಒಂದು ಸಣ್ಣ ಗ್ಲಿಚಸ್ ಇಲ್ಲ, ಒಂದು ಮಿಸ್ಟೇಕ್ಸ್ ಇಲ್ಲದೇ ಕರೆಕ್ಟ್ ಒಂದು ಗಂಟೆ ಬುಲೆಟಿನ್ ಮಾಡಿದೆ.
ಎಸ್, ಇದಾಗಿತ್ತು ಶೋಭಾ ಮ್ಯಾಮ್ ಅವರ ಮಾತು. ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳಿಗಾಗಿ Vishwavani T V special YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. Thank you.